ಅಜ್ಜವಾರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಬಿಜೆಪಿ ಬೆಂಬಲಿತ ಮುನಿರಾಜು, ಉಪಾಧ್ಯಕ್ಷರಾಗಿ ಲೋಕೇಶ್ ಆಯ್ಕೆ. ಚಿಕ್ಕಬಳ್ಳಾಪುರ: ಮುಂದಿನ 6 ತಿಂಗಳ ಅವಧಿಗೆ ತಾಲೂಕಿನ ಅಜ್ಜವಾರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಮೈತ್ರಿ ಅಭ್ಯರ್ಥಿಗಳು ಬಿಜೆಪಿ ಬೆಂಬಲಿತ ಮುನಿರಾಜು ಅವರು 12 ಮತ ಪಡೆದು ಜಯಗಳಿಸಿದ್ದು, ಬಿಜೆಪಿ ಬೆಂಬಲಿತ ಲೋಕೇಶ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಫಲಿತಾಂಶ ಘೋಷಣೆ ನಂತರ ಅಭಿಮಾನಿಗಳು ಸಿಹಿ ಹಂಚಿ ಸಂಭ್ರಮಿಸಿ ನೂತನ ಚುನಾಯಿತರಿಗೆ ಹಾರ ತುರಾಯಿ ಹಾಕಿ ಸಂಭ್ರಮಿಸಿದರು. ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ್ದ ತಹಶೀಲ್ದಾರ್ ಅನಿಲ್ ಅವರು ಫಲಿತಾಂಶ ಘೋಷಿಸಿದರು. ಅಜ್ಜವಾರ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷ ಮುನಿರಾಜು ಸುದ್ದಿಗಾರರೊಂದಿಗೆ ಮಾತನಾಡಿ, ಅಧ್ಯಕ್ಷನಾಗಿ ಆಯ್ಕೆಯಾಗಲು ಸಹಕರಿಸಿದ ಸಂಸದ ಡಾಕ್ಟರ್ ಕೆ ಸುಧಾಕರ್ ಹಾಗೂ ಪಂಚಾಯಿತಿ ಸದಸ್ಯರಿಗೆ, ಮುಖಂಡರಿಗೆ ಧನ್ಯವಾದಗಳು. ನಮ್ಮ ಅವಧಿ ಕಮ್ಮಿ ಇದ್ದರೂ ಸಿಕ್ಕಿರುವ ಅವಕಾಶವನ್ನು ಬಳಸಿಕೊಂಡು ಅಜ್ಜವಾರ ಗ್ರಾಮ ಪಂಚಾಯಿತಿಯನ್ನು ಅಭಿವೃದ್ಧಿಯತ್ತ ಸಾಗಿಸುತ್ತೇನೆ. ಅಜ್ಜವಾರ ಗ್ರಾಮ ಪಂಚಾಯಿತಿಯನ್ನು ಮಾದರಿ ಪಂಚಾಯಿತಿ ಮಾಡುವುದಾಗಿ ವಿಶ್ವಾಸ ವ್ಯಕ್ತಪಡಿಸಿದರು. ಉಪಾಧ್ಯಕ್ಷ ಲೋಕೇಶ್ ಮಾತನಾಡಿ, ಪಂಚಾಯಿತಿ ಸದಸ್ಯರು ಒಮ್ಮತವಾಗಿ ನನ್ನ ಅವಿರೋಧ ಆಯ್ಕೆಗೆ ಸಹಕರಿಸಿದ್ದು ಅವರಿಗೆ ಧನ್ಯವಾದಗಳು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಸದಸ್ಯರ ಸಹಕಾರದಿಂದ ಅಭಿವೃದ್ಧಿ ಕಾರ್ಯಗಳು ಹಂತ ಹಂತವಾಗಿ ನಡೆಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಲಿಂಗಾರೆಡ್ಡಿ, ಕೆಆರ್ ರೆಡ್ಡಿ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಶುಭಾಶಯಗಳು ತಿಳಿಸಿದರು. ಅಜ್ಜವಾರ ಗ್ರಾಮ ಪಂಚಾಯಿತಿ ಸದಸ್ಯರು, ಮೈತ್ರಿ ಮುಖಂಡರು ಉಪಸ್ಥಿತರಿದ್ದರು. ವರದಿ ಸಲಾಹುದ್ದೀನ್, ಚಿಕ್ಕಬಳ್ಳಾಪುರ.
ಅಜ್ಜವಾರ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಈ ದಿನ ಚುನಾವಣೆ ನಿಗದಿಪಡಿಸಿದ್ದು, ಅಧ್ಯಕ್ಷ ಚುನಾವಣೆಗೆ ಅಭಿ ಮುನಿರಾಜು ಮತ್ತು ಲಕ್ಷ್ಮೀದೇವಮ್ಮ ಅನ್ನೋರಿಬ್ರು ನಾಮಪತ್ರ ಸಲ್ಲಿಸಿದ್ದು, ಎರಡು ನಾಮಪತ್ರ ಕ್ರಮಬದ್ಧವಾಗಿದ್ದು ಮತದಾನ ನಡೆದಿರ್ತದೆ. ಮತದಾನ ನಡೆದ ನಂತರ ಚುನಾವಣೆ ಪ್ರಕ್ರಿಯೆ ಪೂರ್ಣಗೊಂಡಿದ್ದು, ಮುನಿರಾಜು ಅವರು ಅತಿ ಹೆಚ್ಚು ಮತಗಳನ್ನ ಪಡೆದು ವಿಜೇತರಾಗಿರ್ತಾರೆ ಅಂತ ಘೋಷಿಸಿರ್ತೀನಿ. ಉಪಾಧ್ಯಕ್ಷ ಸ್ಥಾನಕ್ಕೆ ಲೋಕೇಶ್ ಅವರು ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದು, ಅವರು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಈ ರೀತಿ ಚುನಾವಣೆ ಘೋಷಿಸುತ್ತೇನೆ. ಎಣಿಕೆ ಕಾರ್ಯ ಮುಗಿದಿರುತ್ತೆ. ಅಧ್ಯಕ್ಷ ಸ್ಥಾನಕ್ಕೆ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಸಿ ಅಭ್ಯರ್ಥಿಗಳನ್ನು ಘೋಷಿಸಿದ್ದಾರೆ.
ಚಿಕ್ಕಬಳ್ಳಾಪುರ ಜಿಲ್ಲೆ ಅಜ್ಜವಾರ ಗ್ರಾಮ ಪಂಚಾಯತಿ. ನಮ್ಮ ಹೆಸರು ಎಂ.ವಿ. ಮುನಿರಾಜು ಅಂತ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದೀವಿ. ಮೂಲಸೌಕರ್ಯಗಳಿಗೆ ನಾವು ಮೈನು ಕೊಡ್ತೀವಿ ಸರ್. ಬೀದಿ ದೀಪಗಳು, ಅದೇ ಸರ್, ಬೀದಿ ದೀಪಗಳು, ಚರಂಡಿಗಳು, ನೀರು ವ್ಯವಸ್ಥೆ, ನೈರ್ಮಲ್ಯ, ಇದು ಆರೋಗ್ಯ ಕಾಪಾಡೋದು ಸಮಯ ಉದ್ದೇಶ.
ಪಂಚಾಯತಿ ಸದಸ್ಯರ ಸಹಕಾರ ನೀವು?
ಹೌದು ಸರ್, ಎಲ್ಲ ಸದಸ್ಯಗಳ ಆಯ್ಕೆಯಿಂದ ನಾನು ಅಧ್ಯಕ್ಷ ಸ್ಥಾನ ಆಗಿದೆ ಸರ್. ಎಲ್ಲರಿಗೂ thanks ಹೇಳ್ತಾ ಇದ್ದೀನಿ ಸರ್.
ಅದೇ ಸರ್, ಅದು 9-9 ತಿಂಗಳು ಅಂತ ಹೇಳ್ಬಿಟ್ಟು ಇತ್ತು. ಅದು ಕಾಲಕ್ರಮವಾಗಿ 5ನೇ ಸರಿ ಆಯ್ಕೆ ಆಗಿದ್ದೀವಿ ಅಧ್ಯಕ್ಷರಾಗಿ. ಮೈನು ಸುಧಾಕರ್ ಸಾಹೇಬರು, MP Sudhakar ಸಾಹೇಬ್ರಿಗೆ thanks ಹೇಳಬೇಕು. ಇಲ್ಲಿ 16 ಜನ ಮೆಂಬರ್ ಅವರ ಎಲ್ಲರ ಮೆಂಬರ್ಗೂ thanks ಹೇಳಬೇಕು. ಮೈನು ಮೂಲಸೌಕರ್ಯಗಳು ನಮ್ಮೂರಲ್ಲಿ ನೀರು ಸೌಲಭ್ಯ, ಬೀದಿ ದೀಪಗಳು, ರಸ್ತೆಗಳು ಎಲ್ಲ ನೈರ್ಮಲ್ಯದಿಂದ ಆರೋಗ್ಯವಾಗಿ ಕಾಪಾಡಬೇಕು. ಅದು ನಮ್ಮ ಕರ್ತವ್ಯ ಸರ್.
ಅಜ್ಜವಾರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಆಯ್ಕೆ ಆಗಿದ್ದೀರಾ. ನಿಮ್ಮ ಗ್ರಾಮ ಪಂಚಾಯತಿಯ ಮೂಲಸೌಕರ್ಯ ಒದಗಿಸೋದು ಅಭಿವೃದ್ಧಿ ಕಾರ್ಯಗಳು.
ಹೌದು ಸರ್. ಚರಂಡಿ ಸರ್, ಚರಂಡಿ ಕ್ಲೀನ್ ಮಾಡಿಸ್ಬೇಕು, ಬೀದಿ ದೀಪಗಳು.
ಇಲ್ಲ, ಫಸ್ಟ್ ಇರಿ ಇರಿ.
ಸರ್ಗೆ ಧನ್ಯವಾದಗಳು. ಪ್ಲಸ್ ನಮ್ಮ ಎಲ್ಲಾ ಸದಸ್ಯರು ಪ್ಲಸ್ ಎಲ್ಲ ನಮ್ಗೆ ಒಮ್ಮತದಿಂದ ಅವಿರೋಧವಾಗಿ ಆಯ್ಕೆ ಮಾಡಿದ್ದರಿಂದ ಎಲ್ಲರಿಗೂ ಒಂದು thanks ಹೇಳ್ತಾ, ನಮ್ಮ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟ ಒಂದು ಎಲ್ಲರೂ ಸಹಕಾರ ಮಾಡಿ ಯಾರು ನಾಮಿನೇಷನ್ ಹಾಕ್ಸ್ತೀರಾ ಅವಿರೋಧವಾಗಿ ಆಗ್ಲಿ ಅಂತ ಹೇಳ್ಬಿಟ್ಟು ಒಂದು ವಿಶ್ವಾಸ ಕೊಟ್ಟಿದ್ದಕ್ಕೆ ಮತ್ತು ಪ್ರತಿಯೊಂದು ಗ್ರಾಮಸ್ಥರಿಗೂ ನಾವು ಧನ್ಯವಾದಗಳು.
ನೀವು ಎರಡು ಬಾರಿ ಆಯ್ಕೆ ಆಗಿದ್ದೀರಾ.
ಇಲ್ಲ ಸರ್, ಫಸ್ಟ್ ಅಲ್ಲೇ ನಮ್ದು ಇತ್ತು. ಅದಕ್ಕೆ ನಮ್ಮ ಹುಡುಗರು ಚಿಕ್ಕವರು ಆಗ್ಲಿ, ನಾವು ಆಮೇಲೆ ಲಾಸ್ಟ್ ಅಲ್ಲಿ ಆಗೋಣ ಅಂತ ಅವ್ರಿಗೆ ನಾವು ಬಿಟ್ಕೊಟ್ಟು, ಆಮೇಲೆ ಲಾಸ್ಟ್ಗೆ ಪಾಪ ಎಲ್ಲ ಸೇರಿ ಬಿಟ್ರು. ಬಿಟ್ಟಿದ್ದಕ್ಕೆ ಎಲ್ಲರಿಗೂ ಒಂದೇ ಸಮ್ಮತವಾಗಿ ಒಂದು ಯಾವುದೇ ಕೆಲಸಗಳಾಗ್ಲಿ ಯಾವುದೇ ಇದೇ ಆಗ್ಲಿ ಒಂದು ಎಲ್ರಿಗೂ ಒಂದು ಲೆವೆಲ್ ಆಗಿ ಬೆಳೆಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಹೇಳ್ತಾ ಇದೀವಿ ಸರ್.
ನಿಮ್ಮನ್ನ ಆಯ್ಕೆ ಮಾಡಿರೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಇದೀನಿ ಸರ್.
ತಮ್ಮ ಹೆಸರು?
Lokesh sir, VP.